ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಒಡ್ಡಳ್ಳಿ ಟೊಮೆಟೊ ಮಾರ್ಕೆಟಲ್ಲಿ ಒಂದು ಮಂಡಿ ಮಾಲೀಕರನ್ನ ಗುರುತಿಸಿ ನಮ್ಮ ಎಲ್ಲ ಮಂಡಿ ಮಾಲೀಕರು ಹಾಗೂ ರೈತ ಬಾಂಧವರು ಹಾಗೂ ಕಾರ್ಮಿಕರು ಮತ್ತು ವ್ಯಾಪಾರಸ್ಥರು ಮತ್ತು ಎಲ್ಲ ನಮ್ಮ ಸಾರ್ವಜನಿಕರು, ಸ್ನೇಹಿತರು ಮತ್ತು ಎಲ್ಲ ನಮ್ಮ ತಾಲೂಕಿನ ಜನತೆಯು ಸೇರಿ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಬೇಕಂತ ಕೇಳಿದಾಗ ಬೇಕಾಗಿಲ್ಲ, ನಾವು ಸ ಸರಳವಾಗಿ ಒಂದು ಪೂಜೆ ಮಾಡ್ಕೊಂಡು ಬರೋಣ ಅಂದರೆ ಇಲ್ಲ, ಅಲ್ಲಿ ನಾವು ಮಾಡಬೇಕು ಅಂತ ಹೇಳಿದಾಗ ಅವ್ರ ಮಾತಿಗೆ ಒಂದು ಗೌರವ ಕೊಟ್ಟು ಆಯಿತು ಅಂತ ಹೇಳಿ ಮಾಡಿದ್ದೀವಿ. ಇವತ್ತು ನನಗೆ ಎಂಥ ಖುಷಿ ಆಗುತ್ತೆ, ಯಾಕಂದರೆ ನಮ್ಮ ರೈತರ ಜೊತೆಯಲ್ಲಿ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾ ಇದ್ದೀವಿ ಅಂದರೆ ನನಗೆ ಅದಕ್ಕನ್ನ ಒಂದು ಖುಷಿ ಪಡುವಷ್ಟು ಬೇರೆ ಇದೇನಿಲ್ಲ. ಇವತ್ತು ನಮ್ಮ ಮಾರ್ಕೆಟು ಇವತ್ತು ಈತು ಭಾರತ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಗೊತ್ತು ಒಡ್ಡಳ್ಳಿ ಮಾರ್ಕೆಟ್ ಅಂದ್ರೆ ಏನು. ಅದಕ್ಕೆ ಕಾರಣ ನಮ್ಮ ದೇವರು ರೈತರು, ನಮ್ಮ ದೇವರು ರೈತರು ನಮ್ಗೆ ಕಾರಣ. ಇವತ್ತು ರೋಡಲ್ಲೂ ನಾವು ಆ ಟೊಮೆಟೊ ಮಾರ್ಕೊಂಡು ಇಟ್ಕೊಂತ ಇದ್ವು. ಇವತ್ತು ಮಾರ್ಕೆಟ್ ಯಾರ್ಡ್ ಆಗಿದೆ, ದೊಡ್ಡದಾಗಿ ಒಂದು ದಿವಸಕ್ಕೆ ಒಂದು ಲಕ್ಷ ಎರಡು ಲಕ್ಷ ಟೊಮೆಟೊ ಮಾರುವಷ್ಟು ದೊಡ್ಡ ಮಾರ್ಕೆಟ್ ಆಗಿದೆ. ಎಲ್ಲ ಭಾರತ ದೇಶದಿಂದ ಎಲ್ಲಾ ಕಡೆನೂ ಇವತ್ತು ಟೊಮೆಟೊ ತೆಗಿಯಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ನಮ್ಮ ಕಾರಣ ನಮ್ಮ ರೈತರು. ರೈತರಿಂದ ನಾವು ಇಷ್ಟು ಬೆಳೆದು ಇಷ್ಟು ಮಾರ್ಕೆಟ್ ದೊಡ್ಡದಾಗಿ ಕೋಲಾರದ ಕೋಲಾರ ಒಂದು ಫಸ್ಟ್ನೇ ಮಾರ್ಕೆಟು, ಎರಡನೇ ಮಾರ್ಕೆಟು ಅಂತ ಒಡ್ಡಳ್ಳಿ ಮಾರ್ಕೆಟ್ ಅಂತ ಗುರುತಿಸಿದ್ದಾರೆ. ಆ ಥರ ಒಂದು ಸೇಲ್ಸ್ ಆಗ್ತಾ ಇದೆ, ಒಳ್ಳೆ ರೇಟ್ ಹೋಗ್ತಾ ಇದೆ, ಎಲ್ಲ ಎಲ್ಲ ಕಡೆನೂ ಇಲ್ಲಿ ಬರ್ತಾ ಇದೆ. ಅದಕ್ಕೆ ನಮ್ಮ ರೈತ ಬಾಂಧವರು ಒಂದು ಆಶೀರ್ವಾದದಿಂದ ಇಷ್ಟು ಮಾರ್ಕೆಟ್ ಬೆಳೆದು ಇಷ್ಟು ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಿ ನಾವು ಕೂಡ ಸಹ ಒಂದು ಬೇರೆ ಬೇರೆ ವ್ಯಾಪಾರಸ್ಥನ ಕರೆಸಿ ಒಳ್ಳೆ ರೇಟ್ ಮಾರ್ಕೊಡ್ಬೇಕು ರೈತರಿಗೆ ಅಂತೇಳಿ ನಾವು ಕೂಡ ಅದೇ ಒಂದು ಎಲ್ಲ ಮನೆ ಮಾಲೀಕರು ಕೂಡ ಸಹ ಈ ಒಂದು ಸಹಕರಿಸ್ತಾ ಇದ್ದಾರೆ. ಇದಕ್ಕೆ ನೀವೆಲ್ಲರೂ ಇವತ್ತು ನೀವು ಬಂದು ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಅದು ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ, ಏನು ಇವತ್ತು ನಮ್ಮ ರೈತರು ರೈತರು ಅಂದರೆ ಇವತ್ತು ನಮ್ಮ ನಾವು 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 ಒಂದು ಒಂದೇ ಎರಡಿದೆ ಒಂದು ನಮ್ಮ ಸೈನಿಕರು, ನಾವು ನಿದ್ದೆ ಮಾಡ್ಬೇಕಂದ್ರೆ ಸೈನಿಕರು ಇರ್ಬೇಕು ಬಾರ್ಡ್ರಲ್ಲಿ, ನಾವು ಊಟ ತಿನ್ಬೇಕಂದ್ರೆ ನಮ್ಮ ರೈತರು ಇರಬೇಕು. ಇವರಿಬ್ಬರು ಇದ್ರೆ ನಾವು ಏನಾದರೂ ಮಾಡ್ಬೋದು. ಇವತ್ತು ನಾವು ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದೇವೆ ಅಂದ್ರೆ ನಮ್ಮ ರೈತರಿಂದ. ನಮ್ಮ ರೈತರನ್ನ ನಾವು ನಾವು ಚೆನ್ನಾಗಿ ನೋಡ್ಕೋಬೇಕು. ನಮ್ಮ ರೈತರು, ಅದೇ ನಾನು ಹೇಳಿದ್ದು, ನಾನು ದೇವಸ್ಥಾನಕ್ಕೆ ಹೋಗಕ್ಕನ್ನ ನಮ್ಮ ರೈತ ಬಾಂಧವರು ಆ ಕಾಲು ಮುಕ್ಕೊಂಡು ಕಾ ನಮಸ್ಕಾರ ಮಾಡಿ ಅದೊಂದು ಮಾಡೋಣ ಅಂತೇಳಿ ಇಲ್ಲೇ ಮಾರ್ಕೆಟಲ್ಲಿ ಮಾಡ್ಬೇಕು ಅಂತೇಳಿ ಇವತ್ತು ಮಾರ್ಕೆಟಲ್ಲಿ ಮಾಡ್ತಾ ಇದೆ. ನಮ್ಗೆ ನೋಡ್ತಾ ಇದ್ರೆ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮ ರೈತರು ಇವರ ಇವಾಗ ಕೂತ್ಕೊಂಡಿದ್ದಾರೆ, ಇವೆಲ್ಲ ನನಗೆ ಆಶೀರ್ವಾದದಿಂದ ನಾನು ಮಂಡಿ ಓಪನ್ ಮಾಡಿದಾಗ ನಾನು ಇವತ್ತು ಇವ್ರ ಮಕ್ಕಳು ಮೊಮ್ಮಕ್ಕಳು ಬರ್ತಾ ಇದ್ದಾರೆ. ಆದ್ರೆ ಇವ್ರು ಗುರುತಿಸಿ ನಾನು ಮನೆಗೆ ಕೂಡ ಹೋಗಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ಇವತ್ತು ಅವ್ರನ್ನೇ ನಾನು ಓಪನ್ ಮಾಡಿದಾಗ ಇವರು ಆ ಬುಟ್ಟಿಗಳಲ್ಲಿ ಬರ್ತಾ ಇತ್ತು, ಆ ಬುಟ್ಟಿಗಳಲ್ಲಿ ಟೊಮೊಟೊ ಕಳಿಸಿದ್ದು. ಇವತ್ತು ನಾನು ಇಷ್ಟು ಮಾರ್ಕೆಟಲ್ಲಿ ಒಂದು ದೊಡ್ಡ ಮಾರ್ಕೆಟ್ ಅಂತ ಆಗ್ಬೇಕಾದ್ರೂ ನಮ್ಮ ರೈತರೇ. ಅದಕ್ಕೋಸ್ಕರ ನಮ್ಮೆಲ್ಲರ ರೈತರು, ನಮ್ಮ ಎಲ್ಲರ ಸಾರ್ವಜನಿಕರು ಎಲ್ಲರೂ ನಮ್ಮ ಮಾರ್ಕೆಟ್ ಮೇಲೆ ಆಶೀರ್ವಾದ ಇರಬೇಕು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕು, ಇನ್ನೂ ಮಾರ್ಕೆಟ್ ದೊಡ್ಡದಾಗಿ ಆಗ್ಬೇಕು ಅಂತೇಳಿ ನಮ್ಮ ರೈತರಲ್ಲಿ ಮನವಿ ಮಾಡ್ಕೊಂಡು ರೈತರ ಆಶೀರ್ವಾದ ತಗೋಬೇಕು ಅಂತೇಳಿ ಇಲ್ಲಿ ಸರಳವಾಗಿ ಹುಟ್ಟುಹಬ್ಬನ ಆಚರಣೆ ಮಾಡಿದ್ವಿ.